ಎನ್ನುವ ನುಡಿಲಾಲಿಸುದ ಶುಂಭನು ಮನಸ್ಸಿನ ಶರಗತಿಗೆ ಸಿಲುಕುದು ವನಜನೇತ್ರೆಯ ವರಿಸದಿರೆ ಎಂದೆನುತ ನಿಶ್ಚಯಿಸಿ ಆ ಆ ಆ
ಯಾಕೆ ಹೀಗೆ? ಇದ್ದಕ್ಕೆ ಇದ್ದ ಹಾಗೆ ನನ್ನ ಮನಸ್ಸು ಪರಿವರ್ತನೆಗೊಳ್ಳುವುದಕ್ಕೆ ಆರಂಭವಾಯಿತು. ಯಾಕೆ ಏನು ಅಂತ ಯೋಚಿಸಿದ್ದಾದರೆ, ಯಾರ ಕಣ್ಣಿಗೂ ಕಾಣಿಸದೇ ಹೋದಂತ ಮಾರ ತನ್ನ ಕರದಲ್ಲಿದ್ದಂತ ಪಂಚಶರಗಳನ್ನ ನನಗೆ ಹೊಡೆಯುವುದಕ್ಕೆ ಆರಂಭಿಸಿದನಲ್ಲ. ಆ ವನಜನೇತ್ರೆ ಅವಳನ್ನ ವರಿಸಬೇಕೆನ್ನುವಂತ ಹಂಬಲ ವಿಶೇಷವಾಗುತ್ತಾ ಇದೆ. ಛೇ, ಗೃಹಸ್ಥನಾದಂತ ನನಗೆ ಹೀಗಾಯಿತು ಅಂತಾದರೆ ಇನ್ನು ಯುವಕರ ಸ್ಥಿತಿಯೆಲ್ಲ ಏನಾಗಬೇಡ. ಏನೇ ಆಗಲಿ ಅವಳನ್ನು ಅಲ್ಲಿಂದ ಇಲ್ಲಿಯ ಕರೆತರಬೇಕು ಅಂತಾದರೆ ಅದಕ್ಕೆ ಸಮರ್ಥನೆ ಒಬ್ಬ ಆಗಬೇಕು. ಯಾರು ಅಂತ ಯೋಚಿಸಿದರೆ ಒಬ್ಬ ಇದ್ದಾನಲ್ಲ, ಸುಗ್ರೀವ. ಸುಗ್ರೀವ,
ಒಡೆಯ,
ಯಾವಾಗಲೂ ನಿನ್ನ ನಾನು ಕರೆಯುವ ಅಭ್ಯಾಸ ಇಟ್ಕೊಳ್ಳಿಲ್ಲ.
ಅಪರೂಪಕ್ಕೆ ಕರೆ ಬಂತು, ಸುಗ್ರೀವನನ್ನ ಕರೆದು ತಾ ಎನ್ನುವುದಾಗಿ.
ಅಪರೂಪಕ್ಕಾದರೂ ನನ್ನ ಮುಂದೆ ಒಂದು ವಾರ ನೀನು ಬಂದು ನಿಲ್ಲಲಿ.
ನನಗೂ ಕೂಡ ಇದೇ ಒಂದು ಆಸೆ ಇದ್ದದ್ದು.
ಆಹಾ.
ಆಗಾಗ ಆಗಾಗ ನೀನು ನನ್ನನ್ನು ಕರೀತಾ ಇರಬೇಕು, ನಿನ್ನ ಪರವಾಗಿ ನಾನಿರಬೇಕು ಎನ್ನುವ ಹಾಗೆ.
ಹಾ.
ಕರೆದದ್ದು ಯಾಕೆ?
ಸುಗ್ರೀವ, ನನಗಾಗಿ ಏನನ್ನೂ ಮಾಡುವುದಕ್ಕೆ ನೀನು ಸಿದ್ಧನಾಗಿದ್ದವ.
ಸರಿ.
ಇನ್ನೊಂದು ವರ್ತಮಾನ ಕೇಳಿದೆ ಚಂಡಾಮುಂಡರಿಂದ. ಹಿಮಗಿರಿಯ ತಪ್ಪಲಿನ ಕದಂಬಾವನದಲ್ಲಿ ಹೇಮದುಯ್ಯಾಲೆಯಲ್ಲಿ ಹೆಣ್ಣೊಬ್ಬಳಿದ್ದಾಳೆ ಎಂಬ ಸುದ್ದಿಯನ್ನ ಕೇಳಿದೆ.
ಆಹಾ.
ಅವಳನ್ನ ನನ್ನವಳನ್ನಾಗಿ ಮಾಡಿಕೊಳ್ಳಬೇಕು, ತರಬೇಕು ಎನ್ನುವಂತಹ ಉದ್ದೇಶವನ್ನ ಹೊಂದಿದವ ನಾನು. ಆದರೆ ತರಬೇಕು ಅಂತ ಆದರೆ ಅದಕ್ಕೊಬ್ಬರು ಸಮರ್ಥರು ಬೇಕು.
ಸರಿ.
ಒಟ್ಟಾರ ಜನವನ್ನು ಕಳಿಸಿಕೊಟ್ರೆ ಆಗ್ಲಿಕ್ಕಿಲ್ಲ. ಅವಳನ್ನ ಮರುಳುಗೊಳಿಸಿ ಕರೆತರಬೇಕು ಅಂತ ಆದರೆ ಮಾತು ಬಲ್ಲವನಾಗಬೇಕು.
ಮಾತು ಬಲ್ಲವನಾಗಬೇಕು.
ಅಂತವರಲ್ಲಿ ಯಾರು?
ನಮ್ಮಲ್ಲಿ ಇರುವವರೆಲ್ಲರೂ ಕೂಡ ಹೊಡೆದಾಟಕ್ಕಾದೀತು ಬಿಟ್ರೆ
ಮಾತಾಡ್ಲಿಕ್ಕೆ ಜನ ಯಾರು ಅಲ್ಲ. ಅದಕ್ಕೆ ನಿನ್ನನ್ನು ಆಯ್ಕೆ ಮಾಡಿದೆ. ನೀನು ಎರಡಕ್ಕೂ ಬರ್ತೀಯ, ಕೂಟಕ್ಕೂ ಬರ್ತೀಯ, ಆಟಕ್ಕೂ ಬರ್ತೀಯ.
ಆದ್ದರಿಂದ ನೀನೇ ಆದೀತು.
ಈ ಅರಸೊತ್ತಿಗೆಗೆ ಇಲ್ಲಿಯವರೆಗೆ ನಾನು ಇದ್ದದ್ದು ಅದೇ ನೆಲೆಯಲ್ಲಲ್ಲವೇ?
ಹಾ.
ನಿಮ್ಮ ಮಾತಿಗನುಗುಣವಾಗಿಯೇ ನನ್ನ ಬದುಕನ್ನು ಸವೆಸಿದವನು. ರಕ್ಕಸಾನ್ವಯದಲ್ಲಿ ಈವರೆಗೆ ನಾನು ದುಡಿದದ್ದು ನಿಮಗಾಗಿಯೇ ಹೊರತು ಅನ್ಯರಿಗಾಗಿ ಅಲ್ಲ.
ಖಂಡಿತವಾಗಿ.
ಇಂದು ನನ್ನನ್ನ ಬಳಸಿಕೊಳ್ಳಬೇಕು ಎನ್ನುವಂತಹ ಒಂದು ಅಪೇಕ್ಷೆ ನಿಮಗಾಗಿದೆ ಅಂತಾದ್ರೆ ಹೇಳಬೇಕು.
ಸುಗ್ರೀವ, ಅವಳನ್ನು ಮಾತಿನಲ್ಲಿ ಮರಳುಗೊಳಿಸಬೇಕು ಅಂತ ಯಾಕೆ ಹೇಳಿದೆ? ಅದು ನಿನ್ನಿಂದ ಮಾತ್ರ ಸಾಧ್ಯ ಅಂತ ಹೇಳುವುದಕ್ಕೂ ಕಾರಣ ಉಂಟು. ನೀನು ಚೆನ್ನಾಗಿ ತಿಳಿದವ. ಯಾವ ರೋಗಕ್ಕೆ ಯಾವ ಮದ್ದು ಕೊಟ್ಟರು ಆದೀತು ಅಂತ ಗೊತ್ತಿರುವುದಿಲ್ಲ ನಿನಗೆ ಮಾತ್ರ.
ಹೌದಪ್ಪ.
ಆದ್ದರಿಂದ
ಮಂತ್ರಿಯಾದ ಕಾರಣಕ್ಕೋಸ್ಕರವಾಗಿ ಮಂತ್ರಿಯಾದವನಿಗೆ ಎಲ್ಲ ವಿದ್ಯೆಗಳು ಬರಬೇಕಂತೆ. ಆ ನೆಲೆಯಲ್ಲಿ ಆಯುರ್ವೇದವನ್ನು ಕೂಡ ಕಲಿತವನಿದ್ದೇನೆ.
ಆದ್ದರಿಂದ ಅವಳನ್ನ ತಿದ್ದಿ ಸರಿದಾರಿಗೆ ತಂದು ಅವಳನ್ನ ತಂದು ನನಗೊಪ್ಪಿಸುವುದಕ್ಕೆ ನೀನು ಸಮರ್ಥ ಅಂತ ನಾನು ಆಯ್ಕೆ ಮಾಡಿದ್ದೇನೆ.
ಇಲ್ಲಿಯವರೆಗೆ ಮದುವೆಯ ಅಪೇಕ್ಷೆಯನ್ನೇ ಹೊಂದದಂತಹ ಬ್ರಹ್ಮಚರ್ಯದ ವ್ರತಾದೀಕ್ಷಿತನಾಗಿ ಇದ್ದವ ನೀನು. ನಿನಗೂ ಈಗ ಮದುವೆಯಾಗಬೇಕು ಎನ್ನುವ ಅಪೇಕ್ಷೆ ಬರುತ್ತದೆ. ನಿನ್ನನ್ನ ಮದುವೆಯಾಗುವವಳು ರಾಣಿಯ ರೂಪದಲ್ಲಿ ಅಲ್ಲಿದ್ದಾಳೆ. ಆ ಜಯರಾಣಿಯನ್ನು ನಿನಗೆ ತಂದು ಒಪ್ಪಿಸ್ತೇನಂತೆ, ಆದೀತೋ?
ಸುಗ್ರೀವ, ನೀನು ಅದಕ್ಕೆ ಸಮರ್ಥ ಅಂತ ನನಗೆ ಗೊತ್ತಾಗಿದೆ. ಯಾವ ಕಾಲದಲ್ಲಿ ಯಾರ ಮನಸ್ಸು ಯಾವ ರೀತಿ ಪರಿವರ್ತನೆ ಆಗ್ತದೋ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಇಷ್ಟರವರೆಗೆ ಬೇಡ, ಈಗ ನನಗೆ ಬೇಕು ಅಂತ ಅನ್ನಿಸ್ತಾ ಇದೆ. ಇದು ಚಂಡಾಮುಂಡರಿಂದ ಮಾತು ಕೇಳಿದ ಮೇಲೆ. ಆದ್ದರಿಂದ ಅವಳನ್ನ ತಂದೊಪ್ಪಿಸುವಂತಹ ಜವಾಬ್ದಾರಿಕೆಯನ್ನು ನಿನ್ನ ಪಾಲಿಗೆ ವಹಿಸ್ತಾ ಇದ್ದೇನೆ.
ಶುಂಭನೋಜಯೊಳೆಯುದೇ ಮೆರವ ಕದಂಬವನವನೆ ಹೋಗುತ್ತ, ಮೆರವ ಕದಂಬವನವನೆ ಹೋಗುತ್ತ, ತ್ರಿಜಗದಂಬಿಕೆಯ ಲಾವಣ್ಯವನ್ನು ನೆರೆಕಂಡು ಸುಗ್ರೀವ, ತ್ರಿಜಗದಂಬಿಕೆಯ ಲಾವಣ್ಯವನ್ನು ನೆರೆ ಕಂಡು ಸುಗ್ರೀವ ಹಂಬಲಿಸಿದನು ಶಿವ ಶಿವ. ಹಂಬಲಿಸಿದನು ಶಿವ ಶಿವ. ಸ್ಮರನೊಂದಿಗುರ ಸಿಲುಕುತ್ತಲಿ ನಮ್ಮಯ ಶುಂಭ ಕೆಟ್ಟ.
ನಮ್ಮಯ ಶುಂಭ
ಕೆಟ್ಟನು ತಿಳಿದು ನೋಡಲಿಕೀಕೆ ಮಾನಿನಿಯ. ಹಂಬಲಿಸಿದನು ಶಿವ ಶಿವ. ಸ್ಮರ ನಂಬಿ ಗುರೆ ಸಿಲುಕುತ್ತಲಿ ನಮ್ಮಯ ಶುಂಭ ಕೆಟ್ಟನು ತಿಳಿದು ನೋಡಲಿಕೀಕೆ ಮಾನಿನಿಯೋ.
ಶಿವ ಶಿವ.
ಶುಂಭನ ಆಜ್ಞೆಯನ್ನ ಹೊಂದಿ ಮೆರೆವ ಕದಂಬವನಕ್ಕೆ ಬಂದು ನಿಂತದ್ದು. ಕದಂಬ ವನ ಎನ್ನುವಂತಹದ್ದು ನಮ್ಮ ಪಾಲಿಗೆ ಬಾರದೇ ಇರುವಂತಹ ಸ್ಥಳವಲ್ಲವಲ್ಲ. ಅದೆಷ್ಟೋ ಬಾರಿಗೆ ಈ ಸ್ಥಳವನ್ನು ನಾವು ಬಂದು ಹೋದವರೇ. ಆದರೆ ಅಂದು ಬಂದುದಕ್ಕೂ ಇಂದು ಬಂದು ನಿಂತು ನೋಡುವುದಕ್ಕೂ ಅಜಗಜಾಂತರವಾದ ವ್ಯತ್ಯಾಸವನ್ನು ಕಾಣುತ್ತಾ ಇದ್ದೇನೆ. ಏನದು? ಪರಸ್ಪರ ವೈರಭಾವವನ್ನು ಮೆರೆತಂತಹ ಪ್ರಾಣಿ ಪಕ್ಷಿಗಳು ಒಂದಾಗಿ ನಿಂತದ್ದನ್ನು ಕಾಣ್ತಾ ಇದ್ದೇನೆ. ಹರಿವ ತೊರೆಯಲ್ಲಿ ಜುಳು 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 ಎನ್ನುವಂತಹ ತರಂಗದ ಧ್ವನಿಗಳು, ಆ ಕದಂಬ ವನವೇ ಸಿಂಗಾರಗೊಂಡಂತಹ ಅನುಭವ. ಪುಷ್ಪವೇ ಪುಷ್ಪವೇ ನಮ್ಮನ್ನ ಹಾದಿಯುದ್ದಕ್ಕೂ ಸಾಗಿಸುವ ಹಾಗೆ ಕಾಣಿಸುತ್ತಾ ಉಂಟು. ಎಂಥ ಪ್ರದೇಶವಿದು! ಸೂರ್ಯನ ಕಗ್ಗತ್ತಲೂ ಕೂಡ ಪ್ರವೇಶಿಸಲಾಗದಂತಹ ಪ್ರದೇಶವಿದು ಒಂದು ಕಾಲದಲ್ಲಿ. ಇಂದು ನೋಡಿದರೆ ಇಡೀ ಪ್ರದೇಶವೆನ್ನುವಂತಹದ್ದು ಆಕರ್ಷಣೆಗೆ ಒಳಗಾಗುವ ಹಾಗಿದೆ, ಚಿತ್ತಾಕರ್ಷಣೆಗೆ ಒಳಗಾಗುವ ಹಾಗಿದೆ. ಸೂರ್ಯನ ಕಿರಣಗಳು ಪ್ರವೇಶಿಸದ ಈ ಕದಂಬವನದಲ್ಲಿ ಬೆಳಕಿನೋಪಾದಿಯಲ್ಲಿ ಇರುವ ಬಗೆ ಎಂಥದ್ದು? ಯಾರು ಈ ಬಗೆಯ ಬೆಳಕನ್ನು ತಂದವರು ಎಂದು ದಿಟ್ಟಿಸಿ ನೋಡಿದರೆ ಏನದು ಏನದು? ದಿಗಂತವ್ಯಾಪಿಯಾಗಿ ನಿಂತಿರುವ ಒಂದು ತೊಟ್ಟಿಲು ಕನಕದೊಯ್ಯಾಲೆ. ಅಂತ್ಯವಿಲ್ಲ, ಆರಂಭವಿಲ್ಲ. ಆ ಕನಕದೊಯ್ಯಾಲೆಯಲ್ಲೇ ಸ್ಥಿತಳಾಗಿದ್ದಾಳೆ ಮನ್ಮನೋಹರ ರೂಪವನ್ನು ಹೊಂದಿರುವವಳು. ತರುಣಿ ಎನ್ನುವುದಾಗಿನ ನನ್ನೊಡೆಯ ನನಗೆ ಹೇಳಿ ಕಳಿಸಿದ್ದು. ಈಕೆಯನ್ನು ನೋಡಿದರೆ ತರುಣಿಯ ಹಾಗೆ ಕಾಣಿಸುವುದಿಲ್ಲ. ಮೂರು ಲೋಕಗಳನ್ನು ತನ್ನ ಕುಕ್ಷಿಯೊಳಗೆ ಇರಿಸಿಕೊಂಡ ಗರ್ಭಿಣಿಯ ಹಾಗೆ ಕಾಣಿಸ್ತಾ ಇದ್ದಾಳೆ. ಮಗುವನ್ನ ಪಡೆಯುವ ಹಂಬಲವನ್ನ ನನ್ನ ಒಡೆಯನಾಗಿರುವ ಶುಂಭ ಹೊಂದುತ್ತಾ ಇದ್ದಾನೆ. ಇಲ್ಲ, ಜಗದ ತಾಯಿ ಯಾಕೆ ಜಗದ ತಾಯಿ, ಆ ಜಗದ ತಾಯಿಯನ್ನೇ ತನ್ನ ತಾಯಿಯಾಗಿಸಿಕೊಳ್ಳುವಂತಹ ಪ್ರಯತ್ನದಲ್ಲಿದ್ದಾನೆ ಶುಂಭ. ಹುಂಬಾವ ಹುಂಬ ಇಲ್ಲದೆ ಹೋದರೆ ಇಂತಹ ಒಂದು ಮಂಗಲಮಯವಾದ ಮೂರ್ತಿಯನ್ನ, ಇಂತಹ ಒಂದು ಆದಿ ಅಂತ್ಯ ಇಲ್ಲದಂತಹ ಒಂದು ಭವ್ಯವಾದ ಮೂರ್ತಿಯನ್ನ ತನ್ನ ಸತಿಯಾಗಿಸಿಕೊಳ್ಳುವಂತಹ ಪ್ರಯತ್ನವನ್ನು ಮಾಡುತ್ತಾ ಇದ್ದಾನೆ. ಇಲ್ಲ ಇಲ್ಲ, ಈಕೆಯನ್ನ ಆತ ವರಿಸಿದ ಅಂತಾದರೆ ಖಂಡಿತವಾಗಿಯೂ ಕೂಡ ನಮ್ಮ ರಕ್ಕಸ ಪರಂಪರೆ ಅನಂತ ಪರಂಪರೆಯನ್ನ ಕಾಣಲಿಕ್ಕಾಗುತ್ತದೆ. ರಕ್ಕಸ ಪರಂಪರೆ ಅಂತ್ಯವಾಗುವುದನ್ನು ಕಾಣಬೇಕಾಗುತ್ತದೆ. ಕರೆಸಿ ಕಳುಹಿಸಿಕೊಟ್ಟದ್ದು ನನ್ನನ್ನು ಹೋಗಿ ಮಾತನಾಡಿಸಿ ಕರೆದು ತಾ ಎನ್ನುವುದಾಗಿ. ಇವಳನ್ನು ನೋಡಿದಾಗ ನನಗೆ ಆ ಭಾವನೆಯೇ ಬರುವುದಿಲ್ಲ. ಆದ ಕಾರಣ ಆಕೆಯನ್ನ ಸಂಬೋಧಿಸುವುದು ಹೇಗೆ ಕೇಳಿದರೆ ಶುಂಭನಾಜ್ಞೆಯೂ ಉಂಟು. ಆದರೆ ಈ ಕಾಲಕ್ಕೆ ಆಕೆಯನ್ನು ಸಂಬೋಧಿಸುವುದು ಜನನೇ.